ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಬ್ಬ ಅಂಕಲ್ ಹುಬ್ಬಳ್ಳಿಯಿಂದ ಅವರು ಒಂದು ಕ್ವಶನ್ ಹಾಕಿದ್ದಾರೆ, ವಾಯ್ಸ್ ಮೆಸೇಜ್ ಮಾಡಿದ್ದಾರೆ, ಎಲ್ಲಿ? ವಾಟ್ಸಪ್ಪಲ್ಲಿ. ಓಕೆ, ಅದನ್ನು ನೀವು ಕೇಳಿಸ್ಕೊಳ್ಳಿ.
ಹಲೋ ಮೇಡಮ್, ನಮಸ್ಕಾರ. ಈಗ ತೀರೋರು ತೀರ್ ಹೋಗಿರೋರು ಮತ್ತೆ ಹುಟ್ಟಿ ಬರ್ತಾರಲ್ವಾ? ಹುಟ್ಟಿ ಬಂದಾಕ್ಷಣ ನೀವು ಮತ್ತೆ ಅವ್ರ ಜೊತೆ ಮಾತಾಡಿಸ್ತೀನಿ, ಕನೆಕ್ಟ್ ಮಾಡ್ತೀನಿ ಅಂತಾರೆ. ಬಟ್ ಅವ್ರು ಆಲ್ರೆಡಿ ಹುಟ್ಟಿ ಬಂದಿರ್ತಾರಲ್ಲ, ಅದೇಗೆ ಮಾತಾಡೋಕ್ಕಾಗುತ್ತೆ ಹೇಳಿ ಸ್ವಲ್ಪ. ಡೌಟ್ ಬಂತು.
ಕೇಳಿಸ್ಕೊಂಡ್ರಲ್ವಾ? ಅವ್ರು ಕ್ವಶನ್ ಕೇಳ್ತಾ ಇದ್ದಾರೆ, ಆಲ್ರೆಡಿ ಹುಟ್ಟು ಬಂದಿರೋ ಆತ್ಮನ ನೀವು ಕರೆಸಿ ಮಾತಾಡ್ತೀನಿ ಅಂತೀರಲ್ಲ, ಅವ್ರ ಜೊತೆ ಹೇಗೆ ಕಾಂಟ್ಯಾಕ್ಟ್ ಮಾಡ್ತೀರಾ? ಅದು ನಮಗೆ ಡೌಟ್ ಇದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಹೇಳ್ತಾ ಇರೋದು. ಇವಾಗ ಕೇಳಿರೋ ಅಂಕಲ್ ಅವರು ನನ್ನ ಹಳೆ ವಿಡಿಯೋಗಳನ್ನು ನೋಡಿಲ್ಲ ಅಂತ ಅನಿಸುತ್ತೆ. ಹಳೆ ವಿಡಿಯೋಗಳಲ್ಲಿ ನಾನು ಇದ್ರ ಬಗ್ಗೆ ಹೇಳಿದ್ದೀನಿ. ಒಬ್ಬ ಅಕ್ಕ ಒಬ್ಬ ಅಕ್ಕನ ಹೊಟ್ಟೆಯಲ್ಲಿ ತಮ್ಮನೇ ಹುಟ್ಟಿ ಬರ್ತಾನೆ, ಅವನು ಇನ್ನೂ ಜೀವಂತವಾಗಿರ್ತಾನೆ, ಆದರೂ ಫಸ್ಟೇ ಹುಟ್ಟಿ ಬರ್ ಬರುತ್ತೆ ಮಗು. ಆ ಮಗು ಹುಟ್ಟಿ ಬಂದು ಒಂದು ವಾರ ಆದಮೇಲೇನೋ ಅವನು ಡೆತ್ ಆಗುತ್ತೆ. ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಹೇಗೆ ಅವನು ಎರಡು ಕಡೆ ಇರೋದಕ್ಕೆ ಸಾಧ್ಯ ಅಲ್ವಾ? ಮತ್ತು ಒಂದು ಆತ್ಮ ಜೊತೆ, ಇದು ಡಾಕ್ಟರ್ ನ್ಯೂಟನ್ ಅವರ ಕೇಸಲ್ಲಿ ಆಗಿರೋದು. ಒಂದು ಆತ್ ಒಂದೇ ಆತ್ಮನ ಮಾತಾಡಿಸಿದಾಗ ನೀನು ಎಲ್ಲಿದೆಯಾ ನೋಡು ಅಂತ ಹೇಳಿದಾಗ ಅದು ತನ್ನನ್ನು ತಾನು ಎರಡು ಕಡೆ ನೋಡುತ್ತೆ, ಎರಡು ಜಾಗದಲ್ಲಿ ನೋಡುತ್ತೆ. ಓಕೆ, ಒಂದು ಊರಲ್ಲಿ ಬೇರೆ ನೋಡುತ್ತೆ, ಆಮೇಲೆ ಮತ್ತೊಂದು ಬೇರೆ ರೂಪದಲ್ಲಿ ಬೇರೆ ಊರಲ್ಲಿ ನೋಡುತ್ತೆ. ಅಂದರೆ ಇವಾಗ ನಮ್ಮ ದೇಶದಲ್ಲೂ ಇರ್ಬೋದು ಅಥವಾ ಬೇರೆ ದೇಶದಲ್ಲೂ ಒಂದೇ ಆತ್ಮ ಎರಡು ಕಡೆ ತನ್ನನ್ನು ತಾನು ನೋಡ್ಕೋತಾ ಇದೆ. ಓಕೆ, ಅದು ಹೇಗೆ ಸಾಧ್ಯ? ಆಮೇಲೆ ಜೋಡಿ ಆತ್ಮಗಳು ಅಂದರೆ ಅವಳಿ ಜವಳಿ ಹುಟ್ಟಿರ್ತಾರೆ, ಅಲ್ಲೂ ಕೂಡ ಒಂದೊಂದು ಸಾರಿ ಎರಡು ಅವಳಿ ಜವಳಿ ಹುಟ್ಟಿರೋ ಆತ್ಮ ಒಂದೇ ಆತ್ಮ ಇರುತ್ತೆ ಅದು ಒಂದೊಂದು ಕಡೆ ಕೆ ಒಂದೊಂದು ಕೇಸಸಲ್ಲಿ. ಓಕೆ, ಆಮೇಲೆ ಒಂದು ನಾನು ವೀಡಿಯೋನಲ್ಲಿ ಹೇಳಿದ್ದೀನಿ, ಒಂದು ಹುಡುಗ ತೀರು ಹೋದ್ಮೇಲೆ ಅವನ ಪ್ರಯಾಣ ಹೇಗಿತ್ತು ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಅವನು ಆತ್ಮಲೋಕಕ್ಕೆ ಹೋದಾಗ ಅಲ್ಲಿ ಅವನ ಗೆಳತಿ, ಅವನು ಯಾರನ್ನ ಪ್ರೀತಿಸ್ತಾ ಇದ್ನೋ ಆ ಹುಡುಗಿನ ಸೋಲ್ ಗ್ರೂಪಲ್ಲಿ ನೋಡ್ತಾನೆ. ಅಂದರೆ ಸೋಲ್ ಫ್ಯಾಮ್ಲಿನಲ್ಲಿ, ಅಲ್ಲಿ ಒಂದು ಸೋಲ್ ಫ್ಯಾಮ್ಲಿ ಇರುತ್ತೆ, ಆತ್ಮಗಳ ಕುಟುಂಬ ಇರುತ್ತೆ, ನಮ್ಮ ಆತ್ಮಗಳ ಕುಟುಂಬ ಮೇಲೆ. ಅಲ್ಲಿ ನಾವು ಹೋಗಿ ಜಾಯಿನ್ ಆದಾಗ ಅವನು ಅಲ್ಲಿ ಅವನ ಹುಡುಗಿನ ನೋಡ್ತಾನೆ, ನೋಡಿ ಅವನು ಶಾಕ್ ಆಗ್ತಾನೆ, ಏನಪ್ಪ ನನ್ನ ಹುಡುಗಿಗೂ ಏನಾದರೂ ಆಯಿತಾ, ಅವಳು ಮೇಲೆ ಬಂದುಬಿಟ್ಟಿದ್ದಾಳ ಅಂತ. ಆದರೆ ಅವಳು ಕೆಳಗಡೆನೂ ಇದ್ಲು, ಮೇಲೂ ಕೂಡ ಇದ್ಲು. ಅವಳು ಹೇಳಿದ್ಲು, ಇಲ್ಲ ಇಲ್ಲ ನಾನು ಇಲ್ಲಿದ್ದೀನಿ, ಆದರೆ ಅಲ್ಲೂ ಕೂಡ ಇದ್ದೀನಿ ನೋಡು ಅಂತ ಅವನಿಗೆ ತೋರಿಸ್ತಾರೆ. ಅದು ಹೇಗೆ ಸಾಧ್ಯ ಅಲ್ವಾ? ನನ್ನ ನಾನು ಮಾತಾಡಿರೋ ನನ್ನ ಕೇಸಸ್ಸಲ್ಲಿ ಒಬ್ಬ ಅಜ್ಜ ಹುಟ್ಟಿ ಬಂದು ಬೇರೆ ಊರಲ್ಲಿ ಬೆಳೀತಾ ಇದ್ದಾರೆ ಆರು ವರ್ಷ. ಅವರು ಬಂದು ಹೇಳ್ತಾರೆ, ನೀವು ಹುಟ್ಟಿದ್ದೀರಾ ಅಂತ ಕೇಳಿದಾಗ ಹುಟ್ಟಿದ್ದೀನಿ ಆರು ವರ್ಷ. ಸರಿ, ನಿಮ್ಮ ಅಡ್ರೆಸ್ ಎಲ್ಲಿ ಎಲ್ಲಿ ಹುಟ್ಟಿದ್ದೀರಾ ಅಂತ ಕೇಳಿದಾಗ ಅದನ್ನು ಹೇಳಲ್ಲ ಅವರು. ಅದನ್ನು ಯಾಕೆ ಹೇಳಲ್ಲ? ಒಂದು ವೇಳೆ ಅವರು ಪರಿವಾರದಲ್ಲಿನೇ ಹುಟ್ಟಿದ್ರೆ, ನಾನು ಹುಟ್ಟಿದ್ದೀನಿ ನನ್ನ ಪರಿವಾರದಲ್ಲೇ, ಇವ್ರ ಹೊಟ್ಟೆಲಿ ಇವ್ರ ಹೊಟ್ಟೆಲಿ ಅಂತ ಹಿಂಗೆ ಹೇಳ್ತಾರೆ. ಆದರೆ ಅವ್ರ ಬರ್ತ್ ಬೇರೆ ಕಡೆ ಆಗಿರುತ್ತೆ ಅಂತ ಅಂದ್ಕೊಳ್ಳಿ, ಬೇರೆ ಊರಲ್ಲಿ ಬೇರೆ ಸಂಬಂಧದಲ್ಲಿ ಆದಾಗ ಅದರ ಅಡ್ರೆಸ್ ಅವ್ರು ಯಾಕೆ ಹೇಳಲ್ಲ ಅಂದರೆ, ನಾವು ಹೋಗಿ ಹೇಳ್ತೀವಿ ಅವ್ರಿಗೆ, ಹಾಂ ನೀನು ನಮ್ಮಪ್ಪ ಇದ್ದೆ, ಇವರು ಹೊಟ್ಟೆಲಿ ಹುಟ್ಟು ಬಂದಿದೆಯಾ ನೋಡು, ನೀನು ಹಿಂದಿನ ಜನ್ಮದಾಗ ಹಿಂಗಿಂಗೆ ಇದ್ದೆ, ಇದನ್ನ ಇದನ್ನ ಮಾಡ್ತಿದ್ದೆ ಅಂದ್ರೆ ಆ ಪರಿವಾರದಿಂದ ಅದನ್ನು ನಾವು ಎಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ ಅಲ್ವಾ? ದೇವ್ರು ಏನು ಮಾಡಿರ್ತಾನೆ, ಈ ಜನ್ಮದಲ್ಲಿ ಆಗಿರೋದು ಮರ್ಸ್ಬಿಟ್ಟುನೇ ನಮ್ಮನ್ನು ಮುಂದಿನ ಜನ್ಮದಲ್ಲಿ ಹಾಕಿರ್ತಾನೆ. ಯಾಕೆ? ಅಲ್ಲೂ ಕೂಡ ನಾವು ಎಲ್ಲವನ್ನು ನೆನಪು ಹಾರಿನೇ ನಾವು ಕಲಿಯೋದಿರುತ್ತೆ. ಫಸ್ಟೇ ಆನ್ಸರ್ ಶೀಟ್ ಕೊಟ್ಬಿಟ್ರೆ ನಾವು ಬರೆದು ಬಿಡ್ತೀವಿ ನೋಡಿ ಅಲ್ವಾ? ಇವಾಗ ನೆಕ್ಸ್ಟ್ ಬರ್ತದಲ್ಲಿ ಹೋಗಿ ಕೂಡ ನಾವು ಏನೂ ಗೊತ್ತಿಲ್ಲದ ಹಾಗೇನೆ ಏನು ಕ್ವಶನ್ ಇರುತ್ತೆ ಅದನ್ನು ಅದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಲ್ವಾ? ಹಿಂದಿನ ಜನ್ಮದಲ್ಲಿ ನಮಗೆ ಹಿಂದಿನ ಜನ್ಮದ್ದು ನಮಗೆ ಗೊತ್ತಿದೆ ಅಂದರೆ ಈ ಜನ್ಮದಲ್ಲಿ ನಾವು ಹಾಂ ನಾವು ಇದಕ್ಕೆ ಹುಟ್ಟು ಬಂದಿದ್ದೀವಿ ಅಂತ ನಾವು ಅದನ್ನೇ ಮಾಡ್ತೀವಿ ನೆನಪಿದ್ರೆ ಅಲ್ವಾ? ಅದಕ್ಕೋಸ್ಕರನೇ ನಮ್ಮ ಮೈಂಡಲ್ಲಿರೋದನ್ನೆಲ್ಲ ಮರೆ ಮಾಡಿನೇ ಹುಟ್ಟಿಸೋದು, ನೆಕ್ಸ್ಟ್ ಬರ್ತಕ್ಕೆ ಹಾಕೋದು. ಹಾಗೆ ಅದಕ್ಕೆ ಅವರು ಅಲ್ಲೇ ಹುಟ್ಟಿದ್ದೀನಿ ಅಂತ ಹೇಳಲ್ಲ. ಬೇರೆ ಕಡೆ ಒಂದು ವೇಳೆ ಹುಟ್ಟಿದ್ರೆ ಹುಟ್ಟಿದ್ದೀನಿ ಇಷ್ಟು ವರ್ಷ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ ಹೊರತಾಗಿ ಅಡ್ರೆಸ್ ಅವರು ಹೇಳಲ್ಲ. ಓಕೆ. ಆಮೇಲೆ ಇನ್ನೊಂದು ಹಿಂದಿನಲ್ಲಿ ವಿಡಿಯೋ ಹಾಕಿದ್ದೀನಿ ನಾನು, ಅವ್ರ ಅಮ್ಮನ ಜೊತೆ ಮಾತಾಡಿದ್ದಾರೆ, ಅವ್ರ ಅಮ್ಮನ ಜೊತೆ ಮಗಳು ಮಾತಾಡಿರೋದು. ಅವ್ರ ಅಮ್ಮನಿಗೂ ಕೂಡ ಕೇಳಿದಾಗ, ನೀವು ಹುಟ್ಟಿದ್ದೀರಾ ಅಂತ ಕೇಳಿದಾಗ, ಹಾಂ ಅಲ್ಲಿ ಹುಟ್ಟಿದ್ದೀನಿ ಹುಟ್ಟಿದ್ದೀನಿ ಅಂದ್ರೇನು, ಒಬ್ಬ ತಾಯಿ ಹೊಟ್ಟೆಯಲ್ಲಿ ಬೆಳೀತಾ ಇದ್ದಾರೆ ಅವರು. ಒಬ್ಬ ತಾಯಿ ಹೊಟ್ಟೆಯಲ್ಲಿ, ಒಬ್ಬ ತಾಯಿ ಗರ್ಭಿಣಿ ಇದ್ದಾಳೆ, ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇದ್ದಾರೆ ಅದನ್ನು ಹೇಳಿದ್ರು ಇವರಮ್ಮ. ಅಲ್ಲಿ ಬೆಳೀತಾ ಇದ್ದಾರೆ, ಅವ್ರ ಹೊಟ್ಟೆಲಿ ಆಲ್ರೆಡಿ ಹೋಗಿದ್ದಾರೆ, ಆದರೆ ಇಲ್ಲಿ ಯಾಕೆ ಬಂದರು ಅವರು? ನಾವು ಕರೆದ ತಕ್ಷಣ ಹೆಂಗೆ ಬಂದರು? ಅಲ್ಲೂ ಆಮೇಲೆ ಇಲ್ಲೂ ನಾವು ಕರೆದಲ್ಲೂ ಬಂದಿದ್ದಾರೆ, ಎರಡೆರಡು ಕಡೆ ಹೇಗೆ ಸಾಧ್ಯ ಬರೋದಕ್ಕೆ ಅಲ್ವಾ?
ಆಮೇಲೆ ಒಮ್ ಒಬ್ಬ ಸರ್ದಾರ್ಜಿಯವರು ಬೇರೆ ದೇಶದಲ್ಲಿ ಇದ್ರವರು. ಬೇರೆ ದೇಶದಲ್ಲಿದ್ದಾಗ ಅವರ ತಂದೆ ಡೆತ್ ಆಗುತ್ತೆ. ಡೆತ್ ಆದಾಗ ಅವ್ರ ತಂದೆ ಸರ್ದಾರ್ಜಿ ಎಲ್ಲಿ ಬೇರೆ ದೇಶದಲ್ಲಿದ್ದರಲ್ವ, ಅಲ್ಲಿ ಹೋಗಿ ಅವರ ಕಾಲನ್ನು ಹಿಡ್ಕೊಂಡು ಕೂತ್ಕೊಂಡಿದ್ರು. ಅಲ್ಲೂ ಇದ್ದರು ಡೆತ್ ಆದ ಸಮಯದಲ್ಲದು. ಆಮೇಲೆ ಇಲ್ಲೂ ಇದ್ದರು, ಇವರ ಜನಗಳ ಪರಿವಾರದಲ್ಲೂ ಇದ್ದರು ಅವರು, ಅವರ ಆ ಮಗನ ಹತ್ರನೂ ಇದ್ದರು. ಹಾಗೆ ಹೇಗೆ ಅಲ್ಲೂ ಇಲ್ಲೂ ಇರೋದಕ್ಕೆ ಹೇಗೆ ಸಾಧ್ಯ ಅಲ್ವಾ? ಅದ್ರ ಬಗ್ಗೆನೇ ನಾನು ಇವತ್ತು ನಿಮಗೆ ಉತ್ತರ ಕೊಡ್ತೀನಿ ನೋಡಿ. ನನ್ನ ಹಳೆ ವೀಡಿಯೋನಲ್ಲಿ ನಾನು ಹೇಳಿದ್ದೀನಿ, ಆದರೂ ಇವಾಗ ಇಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಓಕೆ, ನಾವು ಎರಡೆರಡು ಕಡೆ ಎರಡೆರಡು ಕಡೆ ಅಷ್ಟೇ ಅಲ್ಲ, ಮೂರು ಮೂರು ಕಡೆನೂ ಇರ್ಬೋದು. ಆತ್ಮಲೋಕದಲ್ಲೂ ಇರ್ತಾರೆ, ಕೆಳಗಡೆ ಬೇರೆ ಬೇರೆ ಊರಲ್ಲೂ ಹುಟ್ಟು ಬಂದಿರ್ತಾರೆ. ಎರಡೆರಡು ಕಡೆ ಯಾಕೆ ಹುಟ್ಟು ಬರ್ತಾರೆ? ಒಂದೇ ಆತ್ಮ ಎರಡೆರಡು ಕಡೆ ಯಾಕೆ ಹುಟ್ಟು ಬರುತ್ತೆ ಅದನ್ನು ನಾನು ಹೇಳಿದ್ದೀನಿ ವಿಡಿಯೋನಲ್ಲಿ. ಆದರೂ ನೋಡಿ, ಎರಡೆರಡು ಕಡೆ ಹುಟ್ಟಿ ಬರೋದು ಬೇಗ ಅದರ ಆತ್ಮವನ್ನು ಬೆಳೆಸಬೇಕು ಅಂತ. ಇವಾಗ ನಾವು ನಮಗೆ ಜಾಸ್ತಿ ದುಡ್ಡು ಬರಬೇಕು ಅಂತ ಅಂದ್ಕೊಳ್ಳಿ. ನೀವು ಒಂದು ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಅದರಲ್ಲಿ ಜಾಸ್ತಿ ನಾವು ಪ್ರಾಫಿಟ್ ಮಾಡಬೇಕು ಅಂದರೆ ಒಂದು ಶಾಪ್ ನೀವು ಹಾಕ್ತೀರಾ, ಆಮೇಲೆ ಇನ್ನೊಂದು ಕಡೆ ಮತ್ತೊಂದು ಶಾಪ್ ಹಾಕ್ತೀರಾ. ಎರಡು ಎರಡು ಶಾಪ್ ಹಾಕಿದ್ರೆ, ಎರಡು ಅಂಗಡಿ ಹಾಕಿದ್ರೆ ಅಲ್ಲೂ ದುಡ್ಡು ಬರುತ್ತೆ, ಇಲ್ಲೂ ದುಡ್ಡು ಬರುತ್ತೆ. ಹಾಗೇನೆ ಒಂದು ಆತ್ಮ ತನ್ನ ಒಂದು ಆತ್ಮವನ್ನು ಎತ್ತರಕ್ಕೆ ಬೆಳೆಸಬೇಕು ಅಂದರೆ ಎರಡೆರಡು ಕಡೆನೂ ಹುಟ್ಟಿ ಬರೋ ಚಾನ್ಸಸ್ ಇದೆ. ಸರಿನಾ? ಇವಾಗ ವಿಷಯಕ್ಕೆ ಬರೋಣ. ಹೇಗೆ ಇದು ಸಾಧ್ಯ? ಎರಡೆರಡು ಕಡೆ ಮೂರು ಮೂರು ಕಡೆ ಹೇಗೆ ಸಾಧ್ಯ ಅಂದರೆ, ನಮ್ಮ ಆತ್ಮ ಊರ್ಜಾ, ಓಕೆ, ಎನರ್ಜಿ, ನಮ್ಮ ಒಂದು ಆತ್ಮ ಇರುತ್ತಲ್ಲ ಅದು ಉದಾಹರಣೆಗೆ ಹಂಡ್ರೆಡ್ ಪ ನೂರು ಪರ್ಸೆಂಟ್ ಇದೆ ಅಂದ್ಕೊಳ್ಳಿ, ಅದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಹುಟ್ಟೋದಕ್ಕೆ ಕಳಿಸುತ್ತೆ, ಇನ್ನು ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಆತ್ಮಲೋಕದಲ್ಲಿರುತ್ತೆ. ಓಕೆ, ಅಥವಾ ಐವತ್ತು ಪರ್ಸೆಂಟ್ ಹುಟ್ಟೋದಕ್ಕೆ ಕಳಿಸುತ್ತೆ, ಐವತ್ತು ಪರ್ಸೆಂಟ್ ಆತ್ಮಲೋಕದಲ್ಲಿರುತ್ತೆ. ಓಕೆ, ಅದೇ ಆತ್ಮ ನಾವು ಕರೆದಾಗ ಬಂದು ಮಾತಾಡುತ್ತೆ. ಬೇರೆ ಕಡೆ ಹುಟ್ಟಿ ಬಂದರೂ ಕೂಡ ಅದರ ಊರ್ಜಾ ಬಂದು ನಮ್ಮ ಜೊತೆ ಮಾತಾಡುತ್ತೆ. ಓಕೆ, ಶರೀರ ಮಾತ್ರ ಚೇಂಜ್ ಮಾಡ್ತಾ ಇದೆ ಅಲ್ವಾ, ಆತ್ಮಕ್ಕೆಲ್ಲ ಗೊತ್ತಿರುತ್ತೆ. ಇವಾಗ ನನಗೂ ನನ್ನ ಆತ್ಮನೂ ಮೇಲಿರ್ಬೋದು, ನನ್ನ ಆತ್ಮ ಕೂಡ ಮೇಲಿರುತ್ತೆ, ಆಮೇಲೆ ಇಲ್ಲೂ ಕೂಡ ಹುಟ್ಟಿ ಬಂದಿದ್ದೀನಿ ಹಾಗೆ. ಓಕೆ, ನೂರು ಪರ್ಸೆಂಟ್ ಇದ್ದಾಗ ಇಪ್ಪತ್ತೈದು ಪರ್ಸೆಂಟ್ ಅಥವಾ ಐವತ್ತು ಪರ್ಸೆಂಟ್ ಅದು ಹುಟ್ಟೋದಕ್ಕೆ ಕಳಿಸುತ್ತೆ, ಇನ್ನು ಮಿಕ್ಕ ಅರ್ಧ ಪರ್ಸೆಂಟ್ ಅಲ್ಲೂ ಇರುತ್ತೆ, ಅಥವಾ ಪೂರ್ತಿಯಾಗೂ ಹುಟ್ಟೂ ಬರ್ಬೋದು. ಓಕೆ, ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಅದು ಮೇಲಿದ್ದೇ ಇರುತ್ತೆ.
ಯಾಕಂದರೆ ಅಲ್ಲೂ ಕೂಡ ಸೋಲ್ ಪರ್ಪಸ್ ಇರುತ್ತೆ. ಹೀಗೆ ನಮಗೆ ಗೊತ್ತಿಲ್ಲದೇ ಇನ್ನೂ ತುಂಬ ಇದೆ, ತಿಳ್ಕೊಳ್ಳೋದು ತುಂಬ ಇದೆ. ನಾನು ತಿಳ್ಕೊಳ್ತಾ ಇದ್ದೀನಿ ಅಲ್ವಾ, ನೀವು ತಿಳ್ಕೊತಾ ಇದ್ದೀರಾ. ಓಕೆ, ಹಾಂ, ಗೊತ್ತಾಗಿದೆ ಅಲ್ವಾ? ಸರಿ, ಇನ್ನೊಂದು ಕಮೆಂಟ್ ಹಾಕ್ತಾ ಇರ್ತಾರೆ, ನನ್ನ ಹಸ್ಬೆಂಡ್ ಡೆತ್ ಆಗಿ ಒಂದು ವರ್ಷ ಆಯಿತು, ಇವ್ರ ಡೆತ್ ಆಗಿ ಒಂದು ತಿಂಗಳಾಯಿತು, ತ್ರೀ ಮಂತ್ ಆಯಿತು, ಈ ಥರ ಅವ್ರ ಜೊತೆ ನಾವು ಮಾತಾಡ್ಬೋದಾ ಅಂತ ಕೇಳ್ತಾರೆ. ಎಷ್ಟು ದಿನಗಳು ದಿನಗಳವರೆಗೂ ನಾವು ಮಾತಾಡ್ಬೋದು ಅಂತಲೂ ಕೇಳ್ತಾ ಇರ್ತಾರೆ. ನೋಡಿ, ಇವಾಗ ನಾನು ಫಸ್ಟ್ ಹೇಳಿದ್ದೀನಲ್ವ, ಬೇರೆ ಕಡೆ ಹುಟ್ಟಿ ಬಂದ್ರೂ ಬಂದು ಮಾತಾಡ್ತಾರೆ. ಎಷ್ಟು ವರ್ಷ ಆದರೂ ಕೂಡ ನಾವು ಅವ್ರನ್ನ ಕರೆಸ್ಬೋದು. ಆದರೆ ಒಂದು ಜಾಸ್ತಿ ಟೈಮ್ ಆದರೆ ಅವರು ಎಲ್ಲ ಉತ್ತರಗಳನ್ನು ನಿಮಗೆ ಕೊಡಲ್ಲ. ಡೆತ್ ಆಗಿ ನಾವು ಎಷ್ಟು ಬೇಗ ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗ್ತೀವಿ ಅಷ್ಟೇ ನಿಮಗೆ ಉತ್ತರಗಳು ಅವ್ರ ಕಡೆಯಿಂದ ಜಾಸ್ತಿ ಸಿಗುತ್ತೆ. ಇವಾಗ ನಿಗೂಢ ರಹಸ್ಯ ಇರುತ್ತೆ, ಅವ್ರ ಸಾವು ನಿಗೂಢವಾಗಿರುತ್ತೆ, ಯಾರೋ ಅವ್ರನ್ನ ಹತ್ಯೆ ಮಾಡಿರ್ತಾರೆ. ಅದನ್ನು ಆ ನಿಗೂಢ ರಹಸ್ಯವನ್ನು ನಾವು ಬಿಚ್ಚಬೇಕು ಅವ್ರ ಬಾಯಿಯಿಂದ ಅಂದರೆ ಆದಷ್ಟು ಬೇಗ ಅವರಿಗೆ ನಾವು ಕಾಂಟ್ಯಾಕ್ಟ್ ಆಗಬೇಕು. ಆದಷ್ಟು ಬೇಗ ಕಾಂಟ್ಯಾಕ್ಟ್ ಆಗಲಿಲ್ಲ ಅಂತ ಅಂದ್ಕೊಳ್ಳಿ, ಅವರು ಹೀಲ್ ಆಗಿಬಿಡ್ತಾರೆ ದೇವ್ರ ಥರ. ಓಕೆ, ಬಂದುಬಿಟ್ಟು ಯಾಕೆ ಇವ್ರ ಮುಂದೆ ಸುಮ್ಮನೆ ಹೇಳಿ ಇವ್ರಿಗೆ ಟೆನ್ಷನ್ ಕೊಡಬೇಕು, ನಾನು ಹೋಗೋದು ನಾನು ಹೋಗಿದ್ದೀನಿ, ನನ್ನ ಸಾವಿನ ಬಗ್ಗೆ ಇವ್ರಿಗೆ ಹೇಳಿ ನಾನು ಟೆನ್ಷನ್ ಕೊಡಬಾರ್ದು ಅಂತ ಹೇಳಿ ಅವ್ರು ಹೇಳಲ್ಲ. ಎಷ್ಟು ನಾವು ಲೇಟ್ ಮಾಡ್ತೀವಲ್ಲ ಅಷ್ಟೇ ಅವ್ರ ಕಡೆಯಿಂದ ಉತ್ತರಗಳು ಕಮ್ಮಿ ಬರುತ್ತೆ. ಓಕೆ, ನೀವು ಯಾವಾಗಾದರೂ ಮಾತಾಡ್ಬೋದು, ನೀವು ಒಂದು ವರ್ಷಕ್ಕಾದರೂ ಮಾತಾಡ್ಬೋದು, ಎರಡು ವರ್ಷಕ್ಕಾದರೂ ಮಾತಾಡ್ಬೋದು. ಆದರೆ ಹೇಳಿದ್ನಲ್ವಾ, ಅವ್ರ ಕಡೆಯಿಂದ ಎಲ್ಲ ಉತ್ತರ ಸಿಗಬೇಕು. ಮನುಷ್ಯರ ಫಾರ್ಮಲ್ಲಿ ಇರ್ತಾರೆ. ಇವಾಗ ಡೆತ್ ಆಗಿರ್ತಾರೆ ಅಂದರೆ ಇವಾಗ ಹೋಗಿ ಕಲಿತಾ ಇರ್ತಾರೆ, ಇನ್ನೂ ಈ ಕಡೆನೇ ಇರುತ್ತೆ ಅಟ್ಯಾಚ್ಮೆಂಟ್, ನಿಮ್ಮ ಕಡೆನೇ ಇರುತ್ತೆ. ನಿಮ್ಮದೆಲ್ಲ ನೋಡ್ತಾ ಇರ್ತಾರೆ, ಅಳೋದು ಅದೆಲ್ಲ. ಅವರು ಅವ್ರ ಜೊತೆ ಆಗಿರೋ ಏನಾದರೂ ಯಾರಾದರೂ ಹತ್ಯೆ ಮಾಡಿದರೆ ಅದನ್ನು ನೆನೆಸ್ಕೊಂಡು ಇದು ಮಾಡ್ತಾ ಇರ್ತಾರೆ. ಆ ರೀತಿ ನಾವು ಇವಾಗಲೇ ಅಂದರೆ ಡೆತ್ ಆಗಿ ಬೇಗ ಕೇಳಿದ್ರೆ ನಮಗೆ ಜಾಸ್ತಿ ಆನ್ಸರ್ ಅವ್ರು ಮಾಡ್ತಾರೆ ಹಾಗೆ. ಓಕೆ, ಸರಿ. ಆಮೇಲೆ ನಿಮಗೆ ಏನೇ ಸಮಸ್ಯೆ ಇದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ವೇಳೆ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದರೆ ಬ್ಯುಸಿ ಇರ್ತೀವಿ, ಮೆಸೇಜ್ ಹಾಕಿ ಅಥವಾ ಕಾಲ್ ಮೇಲಿಂದ ಮೇಲೆ ಮಾಡ್ತಾಯಿರಿ. ಓಕೆ, ಯಾವಾಗಾದರೂ ಒಂದು ಸತಿನಾದರೂ ನಿಮ್ಮ ಕಾಲ್ ನಾವು ಪಿಕ್ ಮಾಡ್ತೀವಿ. ನಿಮ್ಮ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ದೇಹದ ಸುತ್ತಮುತ್ತ ನೆಗೆಟಿವ್ ಎನರ್ಜಿ ಇದ್ದರೆ, ಓಕೆ, ಆಮೇಲೆ ಮದುವೆ ಆಗ್ತಾಯಿಲ್ಲ, ಇನ್ನೂ ದೊಡ್ಡವ್ರು ತುಂಬ ಏಜ್ ಆಗಿದೆ ಅಂದರೆ, ಮಕ್ಕಳಾಗ್ತಾಯಿಲ್ಲ ಅಂದರೆ, ಕುಡೀತಾ ಇದ್ದಾರೆ ಬಿಡ್ತಾ ಇಲ್ಲ, ಎಡಿಕ್ಷನ್ ಆಗಿಬಿಟ್ಟಿದ್ದಾರೆ ಅದಕ್ಕೆ, ಅಥವಾ ಗಂಡ ಹೆಂಡ್ತಿರ ನಡುವೆ ಜಗಳ ಕಲಹ, ನಿಮ್ಮನ್ನು ಬಿಟ್ಟು ಹೋಗಿರೋರ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅಂದರೆ, ಏಂಜಲ್ಗೆ ಕಾಂಟ್ಯಾಕ್ಟ್ ಆಗಬೇಕು ಅಂದರೆ, ನಿಮ್ಮ ಆಕಾಶಿಕ್ ರೆಕಾರ್ಡ್ ಬುಕ್ಕಲ್ಲಿ ನೀವು ಯಾಕೆ ಹುಟ್ಟಿ ಬಂದಿದ್ದೀರಾ, ಏನು ಪರ್ಪಸ್ ಏನು ಅದನ್ನು ತಿಳ್ಕೋಬೇಕು ಅಂದರೆ, ಏನೇ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಏನೇ ಸಮಸ್ಯೆ ಇದ್ದರೂ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ನಿಮಗೆ ಪರಿಹಾರ ಖಂಡಿತ ಸಿಗುತ್ತೆ. ಲೇಟ್ ಆದರೂ ಪರವಾಗಿಲ್ಲ, ನೀವು ಸೆಷನ್ ತಗೊಳ್ಳೋದು ಲೇಟ್ ಆದರೂ ಪರವಾಗಿಲ್ಲ, ನಿಮಗೆ ನಾವು ಪರಿಹಾರ ಮಾಡಿನೇ ಕೊಡ್ತೀವಿ. ಇವಾಗ ಬಿಸಿಲು ಜಾಸ್ತಿ, ಪ್ರಾಣಿ ಪಕ್ಷಿಗಳಿಗೆ ನೀರು ಅನ್ನ ಕೊಡಿ. ಆಮೇಲೆ ನಿಮ್ಮ ಮನೆಯಲ್ಲಿ ಹಿರಿಯರನ್ನು ಚೆನ್ನಾಗಿ ನೋಡ್ಕೊಳ್ಳಿ, ವಯಸ್ಸಾಗಿರುತ್ತಲ್ಲ ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಓಕೆ, ಅವ್ರಿವಾಗ ಮಗು ಥರ, ಅವ್ರೇನಾದರೂ ಹೇಸಿಗೆ ಮಾಡಿದ್ರೂ ಅದನ್ನು ನಿಮ್ಮ ಮಕ್ಕಳು ಹೆಂಗೆ ಸಾಫ್ ಮಾಡ್ತೀರಲ್ಲ, ಕ್ಲೀನ್ ಮಾಡ್ತೀರಲ್ಲ, ಹಾಗೆ ಸಾಫ್ ಮಾಡಿ ಪಾಪ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಅತ್ತೆನೇ ಆಗಿರಲಿ, ಓಕೆ, ನಿಮ್ಮ ಅತ್ತೆನೇ ಆಗಿರಲಿ, ನಿಮ್ಮ ನಿಮ್ಮ ಅಮ್ಮನ ಜಾಗದಲ್ಲಿ ನೋಡಿ. ಓಕೆ, ಇವಾಗ ನೀವು ಅತ್ತೆ ಕಷ್ಟ ಕೊಟ್ಟರೆ ಅಲ್ಲಿ ನಿಮ್ಮ ಅಮ್ಮನಿಗೆ ಬೇರೆಯವರು ಕಷ್ಟ ಕೊಡ್ತಾ ಇರ್ತಾರೆ. ಆಮೇಲೆ ನೀವೇ ಅದೇ ಇದರಲ್ಲೂ ಬರ್ತೀರಿ ನಾಳೆ ನಿಮ್ಮ ಅತ್ತೆ ಜಾಗದಲ್ಲಿ ಬಂದು, ಅಯ್ಯೋ ನಾವು ಎಷ್ಟೊಂದು ಚೆನ್ನಾಗಿ ನೋಡ್ತೀವಿ, ನಮ್ಮ ಅತ್ತೆ ಚೆನ್ನಾಗಿ ನೋಡಲ್ಲ ಅಂತ ಅನ್ಬೇಡಿ. ಅವ್ರು ಎಷ್ಟೇ ನಿಮಗೆ ಕಷ್ಟ ಕೊಡಲಿ ಅದನ್ನು ಸಹಿಸ್ಕೊಳ್ಳಿ. ಸಹಿಸ್ಕೊಂಡು, ವಯಸ್ಸಾಗಿರುತ್ತಲ್ವ, ಅವ್ರ ಕೈಯಿಂದ ಏನೂ ಕೆಲಸ ಆಗಲ್ಲ, ಹಾಸಿಗೆನಲ್ಲೇ ಇರ್ತಾರೆ, ಅಂಥವ್ರಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಕೆಟ್ಟದ್ದು ಮಾಡಬೇಡಿ, ಒಳ್ಳೆಯದನ್ನೇ ಮಾಡಿ. ಓಕೆ, ಸರಿ. ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ನೆನೆಸ್ಬಿಟ್ಟು ಅಳಬೇಡಿ. ನೀವು ಅಳೋದೆಲ್ಲರಿಗೂ ಕಾಣಿಸ್ತಾ ಇರುತ್ತೆ. ಅವ್ರು ಚೆನ್ನಾಗಿರಬೇಕು ಅಂದರೆ ನೀವು ಚೆನ್ನಾಗಿರಬೇಕು, ಅವಾಗಲೇ ಅವ್ರು ಚೆನ್ನಾಗಿರೋದಕ್ಕೆ ಸಾಧ್ಯ. ಸರಿ, ಆ ಪರಮೇಶ್ವರನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.